ವಿಶೇಷ ಅಂದರೆ ಅವ್ರದ್ದು ಹುಟ್ಟುಹಬ್ಬ ಅನ್ನೋದಕ್ಕಿಂತ ಪ್ರತಿನಿತ್ಯ ಜನರು ಅವ್ರ ಜೊತೆನೇ ಇರ್ತಾರೆ. ಇಡೀ ಕ್ಷೇತ್ರ ಅಲ್ಲ, ಇಡೀ ಸ್ಟೇಟಲ್ಲಿ ಅವರು ತುಂಬ ಹೆಸರು ಗಳಿಸಿದ್ದಾರೆ. ಒಳ್ಳೆ ಸಮಾಜ ಸೇವಕರು. ಕಷ್ಟ ಅಂದಿದ ತಕ್ಷಣ ಅವ್ರ ಜೊತೆಗೆ ನಿಂತ್ಕೊಳ್ಳುವಂಥ ಏಕೈಕ ವ್ಯಕ್ತಿ. ಯಾವ ಎಮ್ ಎಲ್ ಎ, ಯಾವ ಮಿನಿಸ್ಟ್ರು, ಯಾವ ಕಾರ್ಪೊರೇಟ್ರು ಯಾರು ಕೆಲಸ ಮಾಡಲ್ಲ ಅಂಥ ಕೆಲಸ ನಮ್ಮ ತಿಪ್ಸಂದ್ರ ಗಜೇಣ್ಣವರು, ತಿಪ್ಸಂದ್ರ ಗಜಿಯವರೇ ಅಂತ ಹೆಸರುವಾಸಿಯಾಗಿರೋಂಥ ಗಜೇಣ್ಣ ಬ್ರದರ್ ಅವ್ರಿಗೆ ಹೃದಯಪೂರ್ವಕವಾಗಿ ಭಾರತೀಯರ ಸೇವಾ ಸಮಿತಿ ಹಾಗೂ ಎಲ್ಲ ಯುವಕರ ಕಡೆಯಿಂದ ಹೃತ್ಪೂರ್ವಕವಾಗಿ ಅವರಿಗೆ ಹೃದಯಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತೇವೆ. ಯಾಕೆಂದರೆ ಇವತ್ತು ಅವ್ರ ಹುಟ್ಟುಹಬ್ಬ ಅಂತ ಅನ್ನೋದಕ್ಕಿಂತ ಅವರು ಇಡೀ ಲಕ್ಷಾಂತರ ಜನರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ ಅವರು. ಇದುವರೆಗೂ ಯಾವ ಒಂದು ರಾಜಕೀಯದಲ್ಲೂ ಇರಲಿಲ್ಲ, ಯಾವುದ್ರಲ್ಲೂ ಇಲ್ಲ. ಅವ್ರ ಒಳ್ಳೆ ಮನಸ್ಸು, ಅವರು ಕೊಡುವಂಥ ಪ್ರೀತಿಗೆ ಇವತ್ತು ಇಷ್ಟು ಸಾವಿರಾರು ಜನ ಬಂದು ಅವರಿಗೆ ಆಶೀರ್ವಾದ ಮಾಡುವಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ನಾವೆಲ್ಲರೂ ಬಂದು ಅವ್ರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷವಾದ ಒಂದು ಸನ್ಮಾನವನ್ನು ಮಾಡಿ ಸದಾ ಅವರ ನಗನಗ್ತಾ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ ಅವರ ಕುಟುಂಬಕ್ಕೆ ಕೊಡಲಿ. ಆರೋಗ್ಯವಾಗಿ ಅವರು ಸದಾಕಾಲ ನಮ್ಮ ಜೊತೆಗೆ ಇರಬೇಕು. ಅಂಥ ವ್ಯಕ್ತಿಗಳಿದ್ರೆ ಎಷ್ಟೋ ಲಕ್ಷಾಂತರ ಯುವಕರು ಸ್ಫೂರ್ತಿ ಆಗ್ತಾರೆ. ಜೊತೆಗೆ ಅವ್ರ ಜೊತೆಗೆ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥ ವ್ಯಕ್ತಿ ಅವರು. ಹಾಗಾಗಿ ಅವ್ರಿಗೆ ಸುಮಾರು ಜನ ನಾವು ಆ, ಇಡೀ ಬೆಂಗಳೂರಿನ ಎಲ್ಲ ಯುವಕರು ಬಂದು ನಮ್ಮ ಭಾರತೀಯರ ಸೇವಾ ಸಮಿತಿ, ಆಮೇಲೆ ಆ, ಅಂಬೇಡ್ಕರ್ ಭೀಮ್ ಸೇವಾ ಸಮಿತಿ, ಆ, ಎಲ್ಲ ಪ ಸಂಘಟಕರು ಬಂದು, ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ಎಲ್ಲ ಮುಖಂಡರು ಬಂದು, ಹಾಗೆ ಯಾ- ಯಾದವ ಯುವ ಸಂಘ ಘಟಕದ ಅಧ್ಯಕ್ಷರು ಹರಿಕೃಷ್ಣ ಯಾದವ್ ಮತ್ತು ಎಲ್ಲ ತಂಡದವರು ಬಂದು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಶುಭಾಶಯವನ್ನು ಕೋರಿದ್ದೀವಿ.